ಪತ್ರಿಕಾಗೋಷ್ಠಿಯನ್ನು ಮಾಡುವ ಉದ್ದೇಶ ಏನೆಂದರೆ, ನಾಳೆಯಿಂದ ಅಥಣಿ ಪಟ್ಟಣದ ಪುರಸಭೆಯಲ್ಲಿ ಪೌರಕಾರ್ಮಿಕರು ನಿರ್ದಿಷ್ಟವಾದ ಧರಣಿ ಸತ್ಯಾಗ್ರಹವನ್ನು ಮಾಡೋರಿದ್ದಾರೆ. ಆದರೂ ಆ ನಿರ್ದಿಷ್ಟ ಮುಷ್ಕರವು ಪೌರಕಾರ್ಮಿಕರು ಮಾಡುವುದು ಕಾನೂನು ಯುಕ್ತವಾಗಿ ವಿರೋಧ ಇರುವುದರಿಂದ ಕಾನೂನು ಅಡಿಯಲ್ಲಿ ಅವರಿಗೆ ಯಾವುದೇ ಅವಕಾಶ ಇರುವುದಿಲ್ಲ. ಯಾಕೆಂದರೆ ಜನರಿಗೆ ನೀರು, ವಿದ್ಯುತ್, ಕಸ ವಿಲೇವಾರಿ, ಮೂಲಭೂತ ಸೌಕರ್ಯಗಳನ್ನು ಯಾವುದೇ ತರಹದ ಅವರು ನಿಲ್ಲಿಸಬಾರದು. ಅವರ ಹೋರಾಟ ಏನಿದ್ದರೆ ಅದು ನ್ಯಾಯಯುತವಾಗಿ ಹೋರಾಟ ಆಗಿರಬೇಕು. ಒಂದು ವೇಳೆ ಅಥಣಿಯಲ್ಲಿ ಯಾರಾದರೂ ಪೌರಕಾರ್ಮಿಕರು ನಿರ್ದಿಷ್ಟವಾಗಿ ಹೋರಾಟ ಮಾಡಿದರೆ ನಾವು ಉಚ್ಚ ನ್ಯಾಯಾಲಯದ ಮೊರೆ ಹೋಗಬೇಕಾಗುತ್ತದೆ. ಹೈಕೋರ್ಟ್ ಮೊರೆ ಹೋಗಿ ಜನರಿಗೆ ತೊಂದರೆ ಆಗೋದ್ರ ಮೇಲೆ ನಾವು ಕ್ರಮ ತಗೋತೀವಿ ಅಂತ ಹೇಳ್ತಾ ಈ ದಿನ ಎಲ್ಲ ಪೌರ ಕಾರ್ಮಿಕರಿಗೆ ಎಚ್ಚರ ಕೊಡುತ್ತಿದ್ದೇನೆ. ಯಾಕೆಂದರೆ ಅವರು ನಮ್ಮ ಅಥಣಿ ಪಟ್ಟಣ ಸ್ವಚ್ಛತೆ ಹಾಗೂ ನೀರು ಸರಬರಾಜು, ಲೈಟು ಮಾಡದೇ ಹೋದಲ್ಲಿ ಅವರ ಮೇಲೆ ನಾವು ನ್ಯಾಯಾಲಯದಲ್ಲಿ ದಾವೆಯನ್ನು ಹೂಡಬೇಕಾಗುತ್ತದೆ ಅಂತ ಹೇಳ್ತೇನೆ. ಮಿತೇಶ್ ಪಟ್ಟಣ್, ವಕೀಲರು, ಅಥಣಿ.